ಕೋಟ್ಯಾಧೀಶ್ವರರಾಗಿ ಹೆಲಿಕಾಪ್ಟರ್ ವಿಮಾನದಲ್ಲೂ ಇನೋವಾ ಕಾರ್ನಲ್ಲೂ ತಿರುಗುವಂತಹ ವಾತಾವರಣ ಇದೆ. ಆದರೆ ನಮ್ಮ ಡಾಕ್ಟರ್ ಶ್ರೀನಿವಾಸ್ ಹ್ಯಾಟಿ ಅವರು ಏನು ಇವತ್ತು ಗಂಡ ಹೆಂಡತಿ ಇಬ್ಬರು ವೈದ್ಯಕೀಯ ವೃತ್ತಿಯಲ್ಲಿ ಕೆಲಸ ಮಾಡ್ತಾ ಅವರ ಬದುಕಿನಲ್ಲಿ ದುಡಿದಿರುವಂತಹ ಹಣವನ್ನ ಇವತ್ತು ಯಾವುದೋ ಬೇರೆ ಕಡೆ ಅಂತಂದ್ರೆ ದುಡಿಮೆಗೆ ಹಾಕದೆ ಈ ಭಾಗದ ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಇಂಥ ಒಂದು ಶಿಕ್ಷಣ ಸಂಸ್ಥೆಯನ್ನು ತೆಗೆದಿದ್ದಾರಲ್ಲ, ತಮ್ಮೆಲ್ಲ ಚಪ್ಪಾಳೆ ಮೂಲಕ ಅವರಿಗೆ ಒಂದು ಅಭಿನಂದನೆಯನ್ನು ಕೊಡೋಣ. ಈ ಒಂದು ಶಿಕ್ಷಣ ಸಂಸ್ಥೆ ಕಟ್ಟೋದಷ್ಟು ಸುಲಭ ಅಲ್ಲ. ಬಹಳಷ್ಟು ಜನರಿಗೆ ಕಣ್ಣು ಕುಕ್ಕು ಹಾಗೆ ಫೀಸ್ ನೋಡಿದರೆ ಬಹಳ ಲಾಭದಾಯಕ ಇರ್ತದೆ ಅನ್ನೋದನ್ನು ಕಾಣದ ಕಂಡ್ರೂ ಕೂಡ ಹತ್ತಾರು ವರ್ಷಗಳ ಶ್ರಮ ಇರ್ತದೆ. ಎರಡ್ ಸಾವಿರದ ಹದಿನಾರರಲ್ಲಿ ಎಜುಕೇರ್ ಶಿಕ್ಷಣ ಸಂಸ್ಥೆ ನಮ್ಮ ಚನ್ನಬಸವ ನಗರದಲ್ಲಿ ಉದಯ ಆಯಿತು. ಕೇವಲ ಕೆಲವೇ ಕೆಲವು ವಿದ್ಯಾರ್ಥಿಗಳಿಂದ ಪ್ರಾರಂಭವಾಗಿರುವಂತಹ ಈ ಶಿಕ್ಷಣ ಸಂಸ್ಥೆಗೆ ಇವತ್ತು ಸುಮಾರು ನಾಲ್ಕು ನಾಲ್ಕೂವರೆ ಕೋಟಿ ರೂಪಾಯಿ ಖರ್ಚು ಮಾಡಿ ಡಾಕ್ಟರ್ ಶ್ರೀನಿವಾಸ್ ಹ್ಯಾಟಿಯವರು ಮತ್ತು ಅವರ ಕುಟುಂಬ, ಅದರ ಜೊತೆಗೆ ವಿಶೇಷವಾಗಿ ಶ್ರೀನಿವಾಸ್ ಹ್ಯಾಟಿಯವರ ಅತ್ತೆ ಮಾವನು ಕೂಡ ತುಂಬಾ ಪಾಲುದಾರರು. ಅವ್ರ ಜೊತೆಗೆ ಅವರ ತಾಯಿ, ಅವರ ತಂದೆ, ಅವರ ತಮ್ಮಂದಿರು, ಅವರ ಅಣ್ಣಂದಿರು ಕೂಡ ಏನಪ್ಪಂದ್ರೆ ಈ ಶಿಕ್ಷಣ ಸಂಸ್ಥೆಯ ಕಟ್ಟಡಕ್ಕೆ ಏನಪ್ಪಂದ್ರೆ ಶ್ರಮಿಸಿದ್ದಾರೆ. ವಿಶೇಷವಾಗಿ ಡಾಕ್ಟರ್ ಶ್ರೀನಿವಾಸ್ ಹ್ಯಾಟಿ ಅವರು ಕೊಪ್ಪಳದ ಅನೇಕ ವಿಭಾಗಗಳಲ್ಲಿರುವಂತಹ, ಅದು ಪತ್ರಿಕಾ ಮಾಧ್ಯಮ ಇರ್ಬೋದು ಅಥವಾ ಶೈಕ್ಷಣಿಕ ವೃತ್ತಿಯಲ್ಲಿರ್ಬೋದು, ವೈದ್ಯಕೀಯ ವೃತ್ತಿಯಲ್ಲಿರ್ಬೋದು, ಬೇರೆ ಬೇರೆ ವಿಭಾಗದಲ್ಲಿ ಸಾವಿರಾರು ಮತ್ತು ಗೆಳೆಯರನ್ನ ಪಡೆದುಕೊಂಡಿರುವಂತಹ ಡಾಕ್ಟರ್ ಶ್ರೀನಿವಾಸ್ ಹ್ಯಾಟಿ ಅವರು ಇವತ್ತು ತಮ್ಮೆದುರಿಗೆ ಈ ಶಿಕ್ಷಣ ಸಂಸ್ಥೆಯನ್ನ ಉದ್ಘಾಟನೆ ಮಾಡಲಿಕ್ಕೆ ತಮಗೆಲ್ಲ ಆಹ್ವಾನ ಕೊಟ್ಟಿದ್ದಾರೆ. ಬಂಧುಗಳೇ, ಒಂದು ಮಾತು ಸತ್ಯ, ನಾವು ನಮ್ಮ ಈ ಒಂದು ಚನ್ನಬಸವ ನಗರದಲ್ಲಿ ಮೊನ್ನೆ ಶಾಸಕರಿಗೆ ಮತ್ತು ಎಲ್ಲ ರಾಜಕಾರಣಿಗಳಿಗೆ ಒಂದು ವಿನಂತಿ ಮಾಡ್ಕೊಂತೇನೆ. ಇದು ಮಹಾಲಕ್ಷ್ಮಿ ಬಡಾವಣೆ. ಚನ್ನಬಸವ ನಗರ ಮತ್ತು ಮಹಾಲಕ್ಷ್ಮಿ ಬಡಾವಣೆಯಲ್ಲಿ ಒಂದು ಗ್ರಂಥಾಲಯ ಇದೆ, ಜಿಲ್ಲಾ ಗ್ರಂಥಾಲಯ. ಸುಮಾರು ಎರಡರಿಂದ ಮೂರು ಸಾವಿರ ವಿದ್ಯಾರ್ಥಿಗಳು ಪ್ರತಿನಿತ್ಯ ರಾತ್ರಿ ಹನ್ನೆರಡು ಗಂಟೆವರೆಗೂ ಕೂಡ I S K S ಓದುವಂತ ವಾತಾವರಣ ಇದೆ ನಮ್ಮ ವಾರ್ಡ್ನಲ್ಲಿ ಅಂತಂದ್ರೆ ಇದೆ. ಅದರ ಜೊತೆಗೆ ಕೊಪ್ಪಳದಲ್ಲಿ ಒಂದು ನೂರು ಚನ್ನಬಸವ ನಗರ, ಕಲ್ಯಾಣ ನಗರ ಮತ್ತು ಈ ಮಹಾಲಕ್ಷ್ಮಿ ಬಡಾವಣೆ ಮತ್ತು ಗಣೇಶ್ ನಗರದಲ್ಲಿ ಇಂಥದ್ದೊಂದು ಶಿಕ್ಷಣ ಸಂಸ್ಥೆಯನ್ನು ತೆರೆದಿರುವಂತ ಡಾಕ್ಟರ್ ಶ್ರೀನಿವಾಸ್ ಹ್ಯಾಟಿ ಅವರು ಮತ್ತು ಅವರ ಕುಟುಂಬಕ್ಕೆ ನಮ್ಮ ಎಲ್ಲ ಈ ಓಣಿಯ ಜನ ಅವರ ಹೆಗಲಿಗೆ ಹೆಗಲು ಕೊಟ್ಟು ಈ ಸಂಸ್ಥೆಯನ್ನು ಬೆಳೆಸಲಿಕ್ಕೆ ಅವ್ರ ಜೊತೆಗೆ ನಾವೆಲ್ಲ ಇರ್ತೀವಿ ಅನ್ನೋ ಭರವಸೆಯನ್ನು ಕೂಡ ಏನಂದ್ರೆ ಕೊಡ್ತಾ, ತಾವೆಲ್ಲರೂ ಇವತ್ತಿನ ದಿವಸ ಈ ಉದ್ಘಾಟನಾ ಸಮಾರಂಭ, ನಾಳೆ ದಿವಸ ಈ ಶಾಲೆಯಲ್ಲಿರುವಂತಹ ನಾಲ್ಕು ನೂರು ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ತದೆ. ಈ ಎರಡೂ ದಿನಗಳ ಕಾರ್ಯಕ್ರಮವನ್ನ ತಾವೆಲ್ಲರೂ ಅತ್ಯಂತ ಯಶಸ್ವಿಯಾಗಿ ನೆರವೇರಿಸುವುದರ ಮೂಲಕವಾಗಿ ಈ ಭಾಗದ ಎಲ್ಲ ರಾಜಕೀಯ ಮುಖಂಡರಿಗೆ ಒಂದು ವಿನಂತಿ ಮಾಡ್ತೇನೆ, ಚುನಾವಣೆಗಳು ಮಾತ್ರ ಗೆಲ್ಲಕ್ಕೆ ಸೋಲಕ್ಕೆ ಮಾತ್ರ ಸೀಮಿತ ಆಗಿರಬೇಕು. ಚುನಾವಣೆ ಗೆದ್ದ ನಂತರ ನಾವೆಲ್ಲರೂ ಈ ತಾಲೂಕಿನ ಅಭಿವೃದ್ಧಿಗಾಗಿ, ಈ ರಾಜ್ಯದ, ಈ ಜಿಲ್ಲೆಯ ಅಭಿವೃದ್ಧಿಗಾಗಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಮಾಡಿದರೆ ಖಂಡಿತವಾಗಲೂ ಕೂಡ ಬದುಕಿನಲ್ಲಿ ಹೇಗೆ ಕೆಲವೇ ಕೆಲವು ಜನರು ಉಳಿದಿದ್ದಾರೆ ಅಂಥ ಜನರ ಸಾಲಿನಲ್ಲಿ ಕೂಡ ತಾವು ಬರಲಿಕ್ಕೆ ಸಾಧ್ಯ ಇದೆ ಅನ್ನೋ ಮಾತನ್ನ ಹೇಳ್ತಾ ನಮ್ಮ ನಗರಸಭೆ ಅಧ್ಯಕ್ಷರು ಅಮ್ಜದ್ ಪಟೇಲ್ ನನ್ನ ಮಿತ್ರ ಬಂದಿದ್ದಾರೆ. ದಯವಿಟ್ಟು ಈ ಓಣಿಯಲ್ಲಿ ಏನು ಒಂದು ಅಂಡರ್ ಬ್ರಿಡ್ಜ್ ಇದೆ, ನಮ್ಮ ಎಂ ಎಲ್ ಎ ಸಾಹೇಬರು ಕೂಡ, ಎಂ ಪಿ ಅವರು ಬಂದಿಲ್ಲ, ತಾವೆಲ್ಲರೂ ಕೂಡ ಆದಷ್ಟು ಬೇಗನೆ ಈ ಅಂಡರ್ ಬ್ರಿಡ್ಜ್ ಏನಪ್ಪ ಅಂದ್ರೆ ಓಪನಿಂಗ್ ಮಾಡುವಂತಹ ವಾತಾವರಣ ನಿರ್ಮಾಣ ಮಾಡಿದ್ರೆ ಶೈಕ್ಷಣಿಕವಾಗಿರುವಂತಹ ಮಕ್ಕಳಿಗೆ ಹಗುರವಾಗಿ ಹೋಗ್ಲಿಕ್ಕೆ ಬರ್ಲಿಕ್ಕೆ ಬಹಳ ತೊಂದರೆ ಇರುವಂತಹ ವಾತಾವರಣ ಕಡಿಮೆ ಆಗ್ತದೆ ಅನ್ನೋ ಮಾತನ್ನು ಕೂಡ ಎಂ ಎಲ್ ಎ ಸಾಹೇಬರಿಗೆ ಅಂತಂದ್ರೆ ವಿನಂತಿ ಮಾಡ್ತೇನೆ. ಜೊತೆಗೆ ಇಲ್ಲಿ ಕೊಪ್ಪಳದಲ್ಲಿ ಮೂರು ಬಹಳ ನೀರು ಬಸ್ ಏನು ಗಟಾರದ ನೀರು ಬರುವಂತಹ ಮೂರು ರಾಜಕಾಲುವೆಗಳಿವೆ. ಅದರಲ್ಲಿ ನಮ್ಮ ಈ ಎಜುಕೇರ್ ಶಿಕ್ಷಣ ಸಂಸ್ಥೆ ಮುಂಭಾಗದಲ್ಲಿ ಕೂಡ ಒಂದು ರಾಜಕಾಲುವೆ ಇದೆ. ಅದನ್ನು ಸಂಪೂರ್ಣವಾಗಿ ಅಮ್ಜದ್ ಪಟೇಲ್ ಅವರಿಗೆ ವಿನಂತಿ ಮಾಡಿಕೊಂಡಿದ್ದೇನೆ. ಎಂ ಎಲ್ ಎ ಸಾಹೇಬರು ಕೂಡ ಆದಷ್ಟು ಬೇಗನೆ ಆ ಒಂದು ರಾಜಕಾಲುವೆಯನ್ನು ಕೂಡ ದುರಸ್ತಿ ಮಾಡಿದರೆ ಈ ಭಾಗದಲ್ಲಿ ನಿಮಗೆ ಗೊತ್ತಿದೆ, ಕಲ್ಯಾಣ ನಗರ, ಚನ್ನಬಸವ ನಗರ, ಮಹಾಲಕ್ಷ್ಮಿ ಬಡಾವಣೆ ಮತ್ತು ಗಣೇಶ್ ನಗರದಲ್ಲಿ ಸುಮಾರು ಆರು ಸಾವಿರ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಆರು ಸಾವಿರ ವಿದ್ಯಾರ್ಥಿಗಳು ಓದ್ತಾ ಇದ್ದಾರೆ. ಅವರೆಲ್ಲರನ್ನ ತಾವು ಗಮನದಲ್ಲಿಟ್ಕೊಂಡು ಈ ಸಂಸ್ಥೆಯ ಬೆಳವಣಿಗೆಯಲ್ಲೂ ಕೂಡ ಪಾತ್ರರಾಗಿ ಈ ತಾಲೂಕಿನ ಅಭಿವೃದ್ಧಿಗೆ ತಾವೆಲ್ಲರೂ ಕಂಕಣಬದ್ಧವಾಗಿ ಶ್ರಮಿಸ್ತಾರೆ ಅಂತ ತಿಳ್ಕೊಂಡು ಮತ್ತೊಮ್ಮೆ ಡಾಕ್ಟರ್ ಶ್ರೀನಿವಾಸ್ ಹ್ಯಾಟಿ ಮತ್ತು ಅವರ ಪತ್ನಿ, ಅವರ ತಾಯಿ, ಅವರ ತಂದೆ, ಅವರ ಅಣ್ಣತಮ್ಮಗಳು, ಜೊತೆಗೆ ಅವರ ಅತ್ತೆ ಮಾವ, ಅವರೆಲ್ಲರಿಗೂ ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಟ್ಬಿಡಿ. ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರಗಳು.
ಶಿಕ್ಷಣ ಸಂಸ್ಥೆ ಬೆಳೆದು ಬಂದಂತಹ ರೀತಿಯನ್ನ ಸವಿಸ್ತಾರವಾಗಿ ತಮ್ಮ ಮುಂದಿಟ್ಟಂತಹ ಸೋಮನಗೌಡ ಪಾಟೀಲ್ ಅವರಿಗೆ ತುಂಬು ಹೃದಯದ ಧನ್ಯವಾದಗಳು. ಎಲ್ಲಿ ಹುಟ್ಟಬೇಕು ಅನ್ನುವುದು ನಮ್ಮ ಕೈಯಲ್ಲಿಲ್ಲ, ಎಲ್ಲಿಗೆ ಮುಟ್ಟಬೇಕೆನ್ನುವುದು ಮಾತ್ರ ನಮ್ಮ ಕೈಯಲ್ಲಿದೆ. ಅಂತಹ ಮುಟ್ಟುವ ನಿಟ್ಟಿನಲ್ಲಿ ಸಯ ಸದಾ ಪ್ರಯತ್ನಶೀಲರಾಗಿರುವಂತಹ ಡಾಕ್ಟರ್ ಶ್ರೀನಿವಾಸ್ ಹ್ಯಾಟಿ ಅವರಿಗೆ ಶುಭವಾಗಲಿ ಅಂತ ಆಶಿಸ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳ ಸ್ಥಾನವನ್ನ ವಹಿಸಿರುವಂತಹ ಶ್ರೀಯುತ ವೆಂಕನಗೌಡ ಹಿರೇಗೌಡರು, ನಿರ್ದೇಶಕರು, ರಾಯಚೂರು ಬಳ್ಳಾರಿ ಕೊಪ್ಪಳ ಹಾಲು ಉತ್ಪಾದಕರ ಸಂಘ, ಇವರು ನಿಮ್ಮ ನಮ್ಮ ನಿಮ್ಮೆಲ್ಲರನ್ನ ಉದ್ದೇಶಿಸಿ ಮಾತಾಡಬೇಕಾಗಿ ವಿನಂತಿಸ್ಕೊಳ್ತಿದ್ದೀನಿ. ಈಗಾಗಲೇ ಅಭಿನವ ಮಹಾ ಗವಿಶ್ರೀಗಳು ಗವಿಶ್ರೀ ಮಹಾಸ್ವಾಮಿಗಳು ಮಠವನ್ನ ಈಗಾಗಲೇ ಬಿಟ್ಟಿದ್ದಾರೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಈ ವೇದಿಕೆಯನ್ನ ವೇದಿಕೆಯಲ್ಲಿ ಆಗಮಿಸಿ ದಿವ್ಯ ಸಾನ್ನಿಧ್ಯವನ್ನ ವಹಿಸ್ಲಾ ಇದ್ದಾರೆ ಅನ್ನೋದನ್ನ ನಿಮ್ಮ ಗಮನಕ್ಕೆ ತರುತ್ತಾ ಕಾರ್ಯಕ್ರಮವನ್ನ ವೆಂಕನಗೌಡರವರಿಗೆ ಬಿಟ್ಕೊ.
ಕ್ಷೇತ್ರದೊಡೆಯನಾಗಿರ್ತಕ್ಕಂಥ ಕೊಪ್ಪಳದ ಅಭಿನವ ಗವಿಸಿದ್ದೇಶ್ವರನ್ನು ಸ್ಮರಿಸಿಕೊಂಡು Kayaka education trust Koppal, Educare school Koppal ನೂತನ ಶಾಲಾ ಕಟ್ಟಡದ ಉದ್ಘಾಟನಾ ಸಮಾರಂಭದಲ್ಲಿ ಭಾಗವಹಿಸಿರ್ತಕ್ಕಂಥ ಆತ್ಮೀಯರು, ಸ್ನೇಹಿತರು, ಅಭಿವೃದ್ಧಿ ಅಧಿಕಾರಿಯಾಗಿರ್ತಕ್ಕಂಥ ರಾಘವೇಂದ್ರ ಹಿಟ್ನಾಳ್ ಸಾಹೇಬ್ರೆ, ಅದೇ ರೀತಿ ಮತ್ತೋರ್ವ ಹಿರಿಯರು ಮಾರ್ಗದರ್ಶಕರಾಗಿರ್ತಕ್ಕಂಥ ಶಾಂತಣ್ಣದಣಿ ಅವರೇ, ಮತ್ತೋರ್ವ ಹಿರಿಯರಾಗಿರ್ತಕ್ಕಂಥ ಮುದಿಯಪ್ಪಣ್ಣ ಕೌಲೂರವರೇ, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು ಹಿರಿಯರಾಗಿರ್ತಕ್ಕಂಥ ಶ್ರೀನಿವಾಸ್ ಗುಪ್ತಾ ಅವರೇ, ಮತ್ತೋರ್ವ ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ jds ನ ವಕ್ತಾರರಾಗಿರ್ತಕ್ಕಂಥ ಶ್ರೀ ಸಿ ವಿ ಚಂದ್ರಶೇಖರ್ ಅವರೇ, ಕ್ಷಮಿಸಬೇಕು, ವೇದಿಕೆ ಮೇಲೆ ಬಹಳ ಜನ ಇರುವುದರಿಂದ ಎಲ್ಲ ನನ್ನ ಆತ್ಮೀಯ ಚುನಾಯಿತ ಪ್ರತಿನಿಧಿಗಳೇ, ಸಂಘ ಸಂಸ್ಥೆಯ ಪದಾಧಿಕಾರಿಗಳೇ, ಆತ್ಮೀಯ ಶಿಕ್ಷಣ ಪ್ರೇಮಿಗಳೇ, ಭಾಗವಹಿಸಿರ್ತಕ್ಕಂಥ ಎಲ್ಲ ಅಭಿಮಾನಿ ಬಂಧುಗಳೇ, ತಾಯಂದರೇ, ಸಹೋದರರೇ, ಮುಖ್ಯವಾಗಿ ಈ ಒಂದು ಕ್ಷೇತ್ರಕ್ಕೆ ಹುಮ್ಮಸ್ಸನ್ನು ಕೊಡ್ತಕ್ಕಂಥ ಪ್ರೇಕ್ಷಕ ಪಾಲಕ ಬಂಧುಗಳೇ, ಈಗಾಗಲೇ ನಮ್ಮ ಸೋಮನಗೌಡರು ಸರ್ ಬಹಳ ವಿಸ್ತಾರವಾಗಿ ಈ ಶಿಕ್ಷಣ ನಡೆದು ಬಂದ ದಾರಿಯನ್ನು ಕೂಡ ತಮ್ಮೊಂದು ವ್ಯಕ್ತಪಡಿಸಿದರು. ಆದರೆ ಹ್ಯಾಟಿ ಅವರ ಜೀವನ, ಶ್ರೀನಿವಾಸ್ ನಡೆದು ಬಂದ ದಾರಿಯ ಬಗ್ಗೆ ಸಾಕಷ್ಟು ಹೇಳಿದಾಗ, ಬಾಲ್ಯನಿದ್ದಾಗ ಶ್ರೀನಿವಾಸ್ ಏನಾಗ್ತಾನೆ, ಏನು ಮಾಡ್ತಾನೆ ಅಂತಕ್ಕಂಥ ಕಲ್ಪನೆ ನಮ್ಮ ಎಲ್ಲ ಕುಟುಂಬದಲ್ಲಿ ಇತ್ತು. ನಮ್ಮ ತಂದೆಯವರಿಗೆ ಇವತ್ತು ಏಳನೇ ಮಗಳಾಗಿರ್ತಕ್ಕಂಥ ಅನ್ನಪೂರ್ಣಮ್ಮ ಸಹೋದರಿ ಅನ್ನಪೂರ್ಣಮ್ಮನವರನ್ನು ಶಿವಣ್ಣ ಹ್ಯಾಟಿಯವರ ಹೋಗಿ ಜೊತೆಯಾಗಿ ಒಳ್ಳೆ ಗೃಹಿಣಿಯಾಗಿ ಆದರ್ಶ ಮಕ್ಕಳನ್ನು ಹುಟ್ಟಿಸುವಲ್ಲಿ ಮತ್ತು ಆ ಶ್ರೀನಿವಾಸ್ ತಂದೆಯವರಿರ್ತಕ್ಕಂಥ ಶಿವಣ್ಣ ಹ್ಯಾಟಿ ಮತ್ತು ಅನ್ನಪೂರ್ಣಮ್ಮನ ದಂಪತಿಗಳಲ್ಲಿ ಒಳ್ಳೆ ಕೀರ್ತಿವಂತ ಮಕ್ಕಳು ಹುಟ್ಟಿದ್ದಾರೆ ಅಂತಕ್ಕಂಥ ಕಲ್ಪನೆ ಇಲ್ಲಿ ವ್ಯಕ್ತಪಡಿಸಬೇಕು. ಯಾಕಂದ್ರೆ ಸಾಮಾನ್ಯ ಮನೆತನದಲ್ಲಿ ಇವತ್ತು ದೊಡ್ಡ ಒಂದು ಶಕ ವ್ಯಕ್ತಿತ್ವ ಅವರ ತಂದೆ ಚಿನ್ನಪ್ಪನವರಲ್ಲಿ ಇತ್ತು ಹ್ಯಾಟಿ ಅವರ ಕುಟುಂಬದಲ್ಲಿ. ಆದರೆ ಅವರಲ್ಲಿ ಇಂಥ ಒಂದು ಇಂಥ ಒಂದು ಕ್ಷೇತ್ರಕ್ಕೆ ಸೇವೆ ಸಲ್ಲಿಸ್ತೀವಿ ಅಂತಕ್ಕಂಥ ಕಲ್ಪನೆ ಇರಲಿಲ್ಲ. ಅವರಲ್ಲಿ ಒಳ್ಳೆಯ ಮಾನವೀಯತೆ ಗುಣಧರ್ಮ, ಬಡವರಿಗೆ ಶ್ರೀ ಎಲ್ಲ ಸಾಮಾನ್ಯವಾಗಿ ಯಾರು ಕಷ್ಟದಲ್ಲಿದ್ದರೂ ಅವರ ಜೊತೆಗೆ ಇರಬೇಕು ಅಂತಕ್ಕಂಥ ಕಲ್ಪನೆಯಲ್ಲಿ ಹುಟ್ಟಿ ಬರತಕ್ಕಂಥ ಕುಟುಂಬದಲ್ಲಿ ಡಾಕ್ಟರ್ ಶ್ರೀನಿವಾಸ್ ಹ್ಯಾಟಿ ಅವರು ಹುಟ್ಟಿ ಪಿ ಯು ಸಿ ದ್ವಿತೀಯ ವರ್ಷದಲ್ಲಿ ಕೂಡ ಸೈನ್ಸ್ ಮಾಡಿ ಈ ಮುಂಡ್ರಿಗಿಯ ಶಿಕ್ಷಣ ಸಂಸ್ಥೆಯಲ್ಲಿ ಬೆಳೆದು ಮುಂದೆ ಅವರನ್ನು ಕೂಡ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜಿಗೆ ಹಚ್ಚಬೇಕು ಅಂತಕ್ಕಂಥ ರೀತಿಯಲ್ಲಿ ಬಂದಾಗ ಆಯುರ್ವೇದಿಕ್ ಮೆಡಿಕಲ್ ಕಾಲೇಜನ್ನು ಕೊಡುವುದರಲ್ಲಿ ಸೀಟಿನ ತೊಂದರೆ ಇದ್ದರೂ ಕೂಡ ಇಲ್ಲಿ ಸ್ಮರಿಸಬೇಕಾಗತ್ತೆ, ಗುರುಮೂರ್ತಿ ಸ್ವಾಮಿ ಅಳವಂಡಿ ಇನಾಮದಾರ್ ಅವರು ಕೂಡ ವಿಶೇಷವಾಗಿ ಪ್ರಾತಿನಿಧ್ಯವನ್ನು ಕೊಟ್ಟು ಒಂದು ಸೀಟನ್ನು ಅವರಿಗೆ ಅವಕಾಶ ಮಾಡಿಕೊಟ್ರು. ಕೊಟ್ಟ ನಂತರ ತೇರ್ಗಡೆಯಾಗಿ ಸರ್ವಿಸ್ ಮಾಡಬೇಕಾದ್ರೆ ಸರ್ವಿಸ್ ಮಾಡಬೇಕಾದ್ರೆ ಅನೇಕ ಅಡೆತಡೆಗಳು ಕೂಡ ಬಂದು ಬಂದಲ್ಲೇ ಒಂದು ವೈದ್ಯಕೀಯ ವೃತ್ತಿಯನ್ನು ಪ್ರಾರಂಭ ಮಾಡಿದಾಗ ಏನೋ ಮನಸ್ಸು ಡೈವರ್ಟ್ ಆಗಿ ಬೇರೆ ಕಡೆ ಒಂದು ಬಿಸ್ನೆಸ್ ಏನೋ ಮಾಡಬೇಕಂತಕ್ಕಂಥ ಕಲ್ಪನೆ ಬಂದಾಗ ಸ್ನೇಹಿತರಾಗಿರ್ತಕ್ಕಂಥ ಸೋಮರೆಡ್ಡಿ ಅವರು ಇರ್ಬೋದು, ದೇಶಪಾಂಡೆ ಅವರು ಇರ್ಬೋದು, ಡಾಕ್ಟರ್ ಇವತ್ತು ಕರ್ಮುಡಿಯವರು ಅನೇಕ ಅವರು ಬಂಧುಗಳು, ಅಂಗಡಿ ಮಂಜುನಾಥ್ ಇವತ್ತು ಹೆಸರು ಹೇಳ್ತಾ ಹೋದ್ರೆ ಸುಮಾರು ಎರಡ್ನೂರು ಜನ ಅವ್ರ ಸ್ನೇಹಿತರು ಇರ್ತಾರೆ. ಅವರ ಸ್ನೇಹಿತರ ಬಳಗ ಹೆಂಗಿದೆ ಅಂದ್ರೆ ಯಾರು ದಿಕ್ಕನ್ನು ತಪ್ಪತಕ್ಕಂಥ, ಯಾರು ದಾರಿಯನ್ನು ತಪ್ಪತಕ್ಕಂಥ ರೀತಿಯಲ್ಲಿ ಇರ್ತಕ್ಕಂಥ ಸ್ನೇಹಿತ ಬಳಗ ಏನಿರುತ್ತೆ ಅವರನ್ನ ದಾರಿಗೆ ತಂದು ಅವರನ್ನು ಒಳ್ಳೆ ಮಾರ್ಗದರ್ಶನ ಮಾಡ್ತಕ್ಕಂಥ ಒಂದು ರೀತಿಯಲ್ಲಿ ಇವತ್ತಿನ ದಿವಸ ಆ ಡಾಕ್ಟರನ್ನು ಕೂಡ ದಾರಿಗೆ ತಂದಿರತಕ್ಕಂಥ ಒಂದು ಪದ್ಧತಿಯಲ್ಲಿ ಬಂದರು. ನಂತರ ದಿನಗಳಲ್ಲಿ ಕೂಡ ಇಲ್ಲಿ ಮುಖ್ಯವಾಗಿ ಸ್ಮರಿಸಬೇಕಾಗತ್ತೆ, ಇಲ್ಲಿ ನಡೆದ ಘಟನೆಯನ್ನು ಕೂಡ ಏನು ಹೇಳ್ತಾನಪ್ಪ ಇತ್ತಂತಕ್ಕಂಥ ಕಲ್ಪನೆ ತಮಗಿರಬಹುದು. ಆದರೆ ವಿಷಯ ನಡೆದಾಗ ಅವರಿಗೆ ನಮ್ಮ ಸಹೋದರಿ ಅನ್ನಪೂರ್ಣಮ್ಮ ಮತ್ತು ಶಿವಣ್ಣ ಹ್ಯಾಟಿ ಅವರಿಗೆ ಏನು ಕಲ್ಪನೆ ಇತ್ತು, ನಮ್ಮ ಸಹೋದರ ಹಿರೇಗೌಡರ ಮಗಳನ್ನು ಬೀಗ್ತನ ಮಾಡಬೇಕು ಅಂತಕ್ಕಂಥ ಕಲ್ಪನೆ ಅವರಲ್ಲಿ ಬಹಳ ಆಸೆ ಇತ್ತು. ಆದರೆ ನಮ್ಮ ಸಹೋದರ ಹಿರೇಗೌಡರು ಏನು ಹೇಳಿದ್ರು, ಇವತ್ತಿನ ದಿವಸ ನಮ್ಮ ಮಗಳು ವಿಜಯಲಕ್ಷ್ಮಿ ಆ ವಿದ್ಯಾವಂತಿ ಅಲ್ಲ, ಇವತ್ತೊಬ್ಬ ಕಾಲೇಜ್ ಪ್ರೊಫೆಸರ್ ಆಗಿ ಕೆಲಸ ಮಾಡಬಹುದು, ಇವತ್ತು ಪ್ರಿನ್ಸಿಪಾಲ್ ಆಗಿ ಕೆಲಸ ಮಾಡಬಹುದು, ಆದರೆ ನಿನ್ನ ವೃತ್ತಿಯಲ್ಲಿ ತೊಡಗಿಸ್ಕೊಳ್ತಕ್ಕಂಥ ಶಕ್ತಿ ಆಕೆ ಇಲ್ಲ, ಬೇಡ. ನಿನ್ನ ರಾಜಕೀಯವಾಗಿ ನಾವು ಏನಂದ್ರೆ ನಿನ್ನ ನೋಡಬಹುದು, ಇನ್ನಿತರ ಶಕ್ತಿಯಲ್ಲಿ ನಾವು ನೋಡಬಹುದು ವಿನ ಇವತ್ತು ನಿನ್ನ ದಾರಿಯಲ್ಲಿ ಬರ್ತಕ್ಕಂಥ ಒಬ್ಬ ವಿದ್ಯಾವಂತಿ ಡಾಕ್ಟರ್ ಪದವಿ ಇರ್ತಕ್ಕಂಥ ಒಂದು ಗ್ರಹಣೆಯನ್ನು ನೋಡೋಣ ಅಂತಕ್ಕಂಥ ರೀತಿಯಲ್ಲಿ ಇವತ್ತು ವಿಚಾರ ಮಾಡಿ ನಮ್ಮ ಸಹೋದರರು ಹೇಳಿದರು. ಅಂದಿನ ದಿವಸ ನಮ್ಮ ಇಲ್ಲಿ ಎದುರಿಗೆ ಕುಳಿತಿರ್ತಕ್ಕಂಥ ನಮ್ಮ ಫಕೀರಡ್ಡಪ್ಪಣ್ಣನವರು ಅವರ ಧರ್ಮಪತ್ನಿಯಾಗಿರ್ತಕ್ಕಂಥ ಲಲಿತಮ್ಮನವರ ಒಂದು ಸಂಬಂಧವನ್ನು ಬೆಳೆಸ್ತಕ್ಕಂಥ ಅವಕಾಶ ಬಂದಾಗ ಅದು ಎಷ್ಟೋ ದಿವಸ ಗತಿಸಿ ಇವತ್ತು ಕವಿತಾ ಡಾಕ್ಟರ್ ವಾಣಿಯವರ ಒಂದು ಸಂಬಂಧವನ್ನು ಬೆಳೆಸ್ತಕ್ಕಂಥ ರೀತಿಯಲ್ಲಿ ಬಂದಾಗ ಆ ವಾಣಿ ಡಾಕ್ಟರ್ ಇವತ್ತು ಏನಂದ್ರೆ ಉರ್ಫ ಕವಿತಾ ಇವತ್ತು ಏನಂದ್ರೆ ಅತ್ಯಂತ ಜೀವನದ ಶೈಲಿಯನ್ನು ಬದಲಾವಣೆ ಮಾಡ್ತಕ್ಕಂಥ ಒಂದು ವಿಚಾರಧಾರೆಯಲ್ಲಿ ಆ ಮನೆತನವನ್ನು ಒಟ್ಟಾಗಿ ಕೂಡಿಕೊಂಡು ಮೂರು ಜನ ಸಹೋದರರನ್ನು ಕೂಡಿಕೊಂಡು ಒತ್ತು ಅಲ್ಲದೆ ಅವರ ತಂದೆಯವರಿಗಿರ್ತಕ್ಕಂಥ ಆರು ಜನ ಸಹೋದರನಾಗಿ ಒಟ್ಟಾಗಿ ನಡೆಸಿಕೊಂಡು ಹೋಗ್ತಕ್ಕಂಥ ಕುಟುಂಬವನ್ನು ಅವರಿಗೆ ದಾರಿ ದೀಪವನ್ನಾಗಿ ತಂದು ಅವರಿಗೆ ಮನೆ ಕಟ್ಟುವುದರಿಂದ ಹಿಡಿದು ಶಿಕ್ಷಣಕ್ಕೆ ಆದ್ಯತೆ ಕೊಡುವುದರಿಂದ ಹಿಡಿದು ಇವತ್ತು ಕೃಷಿಕ ಚಟುವಟಿಕೆಗಳಲ್ಲಿ ಕೂಡ ಅಭಿವೃದ್ಧಿ ಪಡಿಸ್ತಕ್ಕಂಥ ಒಂದು ವ್ಯಕ್ತಿತ್ವವನ್ನು ಆ ಕುಟುಂಬ ಕೂಡ ನಮ್ಮ ಕುಟುಂಬಕ್ಕೆ ಪಾಲ್ದಾರಾಗಿ ಆರ್ ಟಿ ಅವರ ಕುಟುಂಬವನ್ನು ಬೆಳೆಸಲಿಕ್ಕೆ ಕಾರಣೀಕರ್ತರು ಆದರು ಅಂತಕ್ಕಂಥ ಮಾತನ್ನು ಇಲ್ಲಿ ಸ್ಮರಿಸಬೇಕು. ನಂತರ ದಿನಗಳಲ್ಲಿ ಇವತ್ತು ಕೇವಲ ಇವತ್ತು ಈಗಾಗಲೇ ಹೇಳಿದಂಥ ಸ್ನೇಹಿತರ ಜೊತೆಗೂಡಿ ಒಂದು ಶಿಕ್ಷಣ ಸಂಸ್ಥೆಯನ್ನು ಕೂಡ ನಾವು ಮೊಟ್ಟ ಮೊದಲಾಗಿ ಸಿದ್ದಾಪುರದಲ್ಲಿ ನಮ್ಮ ಬಂಧುಗಳ ಜೊತೆಗೂಡಿ ಎಲ್ಲ ಎಲ್ಲರೂ ಕೂಡಿ ಒಂದು ಶಾಲೆಯನ್ನು ಪ್ರಾರಂಭಿಸ್ತಕ್ಕಂಥ ಸಂದರ್ಭ ಬಂದಿತು. ಅಲ್ಲಿ ಪ್ರಾರಂಭದಲ್ಲಿ ಒಂದು ಪ್ರಾಥಮಿಕ ಶಾಲೆಯನ್ನು ಪ್ರಾರಂಭ ಮಾಡಿದ್ವಿ. ನಂತರ ದಿನಗಳಲ್ಲಿ ಇವತ್ತು ಕಾತರಿಕೆಯಲ್ಲಿ, ನಂತರ ದಿನಗಳಲ್ಲಿ ಸಿದ್ದಾಪುರದಲ್ಲಿ ಕಾಲೇಜು ಮಟ್ಟಕ್ಕೆ ಹೋಗ್ತಕ್ಕಂಥದ್ದು ಜೂನಿಯರ್ ಕಾಲೇಜು, ನಂತರ ದಿನಗಳಲ್ಲಿ ಇಲ್ಲಿ ಏನಂದ್ರೆ ಅವರ ಸ್ನೇಹಿತರು ಒಟ್ಟುಗೂಡಿ ಒಂದು ಶಿಕ್ಷಣ ಸಂಸ್ಥೆಯನ್ನು ನಮ್ಮ ಪಟ್ಟಣದಲ್ಲಿ ಯಾಕೆ ಮಾಡಬಾರದು ಅಂತಕ್ಕಂಥ ಕಲ್ಪನೆಯನ್ನು ಒಟ್ಟುಗೂಡಿ ಸೋಮರೆಡ್ಡಿ ಅವರ ನೇತೃತ್ವದಲ್ಲಿ ಕೇವಲ ಪಟ್ಟಣದಲ್ಲಿ ಮಾಡಿದಾಗ ಶ್ರೀಮಂತ ನಗರದಲ್ಲಿ, ಶ್ರೀಮಂತ ಕಾಲೋನಿಯಲ್ಲಿ ಒಳ್ಳೆ ಅಭಿವೃದ್ಧಿ ಇರತಕ್ಕಂಥ ಏರಿಯಾದಲ್ಲಿ ಅವರು ಹೋಗಲಿಲ್ಲ. ನಾವು ಏನಾದರೂ ಕೂಡ ಮಾಡಿದರೆ ಸ್ಲಮ್ ಏರಿಯಾದಲ್ಲಿ ಅಲ್ಲಿ ಎಲ್ಲ ಇರತಕ್ಕಂಥ ಮಿಕ್ಸ್ ಇರತಕ್ಕಂಥ ಇವತ್ತು ಮುಂದುವರಿದ ಜನಾಂಗ, ಹಿಂದುಳಿದ ಜನಾಂಗ, ಕೂಲಿ ಕಾರ್ಮಿಕ ಜನಾಂಗ, ಕಟ್ಟಡ ಕಾರ್ಮಿಕರು, ಇನ್ನಿತರ ಹಲವಾರು ಜನಾಂಗವನ್ನು ಒಳಗೊಂಡಿರ್ತಕ್ಕಂಥ ಒಂದು ಏರಿಯಾವನ್ನು ನಾವು ನೋಡೋಣ ಅಂತಕ್ಕಂಥ ರೀತಿಯಲ್ಲಿ ಇವತ್ತು ಈ ಗಣೇಶ್ ನಗರ, ಚನ್ನಬಸವ ನಗರ, ಈ ಒಂದು ಏರಿಯಾದಲ್ಲಿ ಕಲ್ಯಾಣ ನಗರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಇಲ್ಲಿ ಯಾರೂ ಮಾಡಲಾರ್ದಂಥ ಒಂದು ಕೆಲವು ಶಾಲೆಗಳು ಕೂಡ ಅತ್ಯಂತ ಪ್ರಯತ್ನದಲ್ಲಿ ಇರ್ತಕ್ಕಂಥ ಸಂದರ್ಭದಲ್ಲಿ ಈ ಶಾಲೆಗಳನ್ನು ಇಲ್ಲಿ ಮಾಡಬೇಕಂತಕ್ಕಂಥ ಎಲ್ಲರ ಸ್ನೇಹಿತರ ಬಳಗ ಒಟ್ಟಾಗಿ ಕೂಡಿ ಏನು ಮಾಡಿತು, ಆ ಶಾಲೆ ಮುಂದೊಂದು ದಿನ ಎಲ್ಲರಿಗೂ ಕೂಡ ತಮ್ಮ ತಮ್ಮ ವೃತ್ತಿಯಲ್ಲಿ ಒತ್ತಡದ ಬದುಕಿನಲ್ಲಿದ್ದಾಗ ಡಾಕ್ಟ್ರೇ ನೀವೇ ಮಾಡಿಕೊಳ್ಳಿ, ಈ ಶಾಲೆಯನ್ನು ನಿಮ್ಮ ಜವಾಬ್ದಾರಿಯಿಂದ ನಡೆಸಿಕೊಂಡು ಹೋಗ್ರಿ, ನಾವೆಲ್ಲ ನಿಮ್ಮ ಬೆನ್ನಿಗೆ ಇದ್ದೇವೆ ಅಂತಕ್ಕಂಥ ಏನು ಸ್ನೇಹಿತರ ಬಳಗ ಏನು ಇವರಿಗೆ ಆಶೀರ್ವಾದ ಸಹಕಾರ ಇವತ್ತಿಗೂ ಕೂಡ ಅವ್ರು ನೋಡಿದ್ರೆ ಬಹಳ ಸಂತೋಷ ಆಗುತ್ತೆ. ಯಾಕಂದ್ರೆ ನಾವು ಬಂದಾಗ ಅವ್ರದ್ದು ಏನೋ ಕಾರ್ಯಕ್ರಮ ಇದ್ರು ಇವರೆಲ್ಲರ ಒಂದು ಒಗ್ಗೂಡಿನಿಂದ ಕೆಲಸ ಮಾಡ್ಬೇಕಾದ್ರೆ ನಾವು ದೂರ ಕುಂದಿರ್ತೀವಿ, ನಾವು ಬಂದು ಸಮೀಪ ಅವ್ರದಲ್ಲಿ ಹಸ್ತಕ್ಷೇಪ ಮಾಡೋದಿಲ್ಲ, ಅಡ್ಡು ಬರೋದಿಲ್ಲ. ಯಾಕಂದ್ರೆ ಅವರ ಒಂದು ಶಿಸ್ತು, ಅವರ ಒಂದು ಬದ್ಧತೆ, ಅವರ ಒಂದು ಪ್ರಾಮಾಣಿಕತೆ ಎಲ್ಲವನ್ನು ಒಳಗೊಂಡು ಮಾಡ್ತಕ್ಕಂಥ ಒಂದು ಶಿಸ್ತಿಗೆ ಭಾಜನರಾಗಿರ್ತಕ್ಕಂಥ ಸುಮಾರು ಎರಡ್ನೂರು ಒಂದು ಸ್ನೇಹಿತರ ಬಳಗ ಇಂಥ ಒಂದು ಶಾಲೆಯನ್ನು ಬೃಹತ್ ಕಟ್ಟಡದಲ್ಲಿ ಇವತ್ತು ಮಾಡಲಿಕ್ಕೆ ಶ್ರೀನಿವಾಸನ ಶಕ್ತಿ ಒಂದೇ ಅಲ್ಲ, ಅವರ ಎಲ್ಲರ ಸ್ನೇಹಿತರ ಸಹಕಾರದಿಂದ ಇವತ್ತು ಏನೋ ಸಾಲ ಮಾಡಿರ್ಬೋದು, ಇನ್ನೊಂದು ಮಾಡಿರ್ಬೋದು, ಇವತ್ತು ಸಹಕಾರ ಮಾಡ್ತಕ್ಕಂಥ ಅವರ ಧರ್ಮಪತ್ನಿ ಕವಿತಾ ಇರ್ಬೋದು, ಇವತ್ತು ಅನಿತಾ ಡಾಕ್ಟರ್ ಅನಿತಾ ಇವತ್ತು ಇರ್ಕಲ್ಗಡದಲ್ಲಿ ಇವತ್ತು ಪ್ರಾಚಾರ್ಯರಾಗಿ ಸೇವೆ ಮಾಡ್ತಕ್ಕಂಥ ಅವರ ತಮ್ಮನ ಕುಟುಂಬ ಮತ್ತು ಅವರ ಮಲ್ಲಿಕಾರ್ಜುನ್ ತಮ್ಮ ಮತ್ತು ಸಕ್ಕರೆಡ್ಡಿ ಶಾಂತಮ್ಮನವರು ಇವತ್ತು ಮನೆಯಲ್ಲಿ ಕೆಲಸ ಮಾಡ್ತಾ ಎಲ್ಲರಿಗೂ ಸಹಕಾರ ಮಾಡ್ತಕ್ಕಂಥ ಗೃಹಿಣಿಯಾಗಿ ಮಾಡ್ತಕ್ಕಂಥ ಎಲ್ಲರ ಸಹಕಾರದಿಂದ ಇವತ್ತು ಉತ್ತಮವಾದ ಭವ್ಯ ಕಟ್ಟಡವನ್ನು ಕಟ್ಟಿ ಈ ಒಂದು ಶಾಲಾ ಶಿಕ್ಷಣದ ಮುಖಾಂತರ ಬಡವರಿಗೆ ಮತ್ತು ಗ್ರಾಮೀಣ ಜನತೆಗೆ ವಿದ್ಯಾರ್ಥಿಗಳಿಗೆ ಶಿಕ್ಷಣವನ್ನು ಕೊಡಲಿಕ್ಕೆ ಹುಟ್ಟು ಹಾಕಿರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ನಾವು ಎಲ್ಲರನ್ನು ನೆನಲಾರದೆ ತಪ್ಪಾದೀತು ಅಂತಕ್ಕಂಥ ಕಲ್ಪನೆಯಿಂದ ಇವತ್ತು ಇಲಾಖೆವರು ನಮ್ಮ ಶಿಕ್ಷ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕೂಡ ಜೊತೆಗಿದ್ದಾರೆ. ಇದೀಗ ತಾನೇ ಆಗಮಿಸಿರ್ತಕ್ಕಂಥ ಪರಮ ಪೂಜ್ಯರು ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಮನ್ನಿರಂಜನ ಪ್ರಣವಸ್ವರೂಪಿ ಜಗದ್ಗುರು ಗವಿಸಿದ್ದೇಶ್ವರ ಮಹಾಸ್ವಾಮಿಗಳು.